ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಹೇ ಯುವರಾಜ, ನೀನು ತುಂಬ ಒಳ್ಳೆಯವನು ಅನ್ಸುತ್ತೆ, ಹೆಸರೇಳಿ ಹೋಗಯ್ಯ ಎಂದು ನುಲಿಯುತ್ತಾ ಕೇಳಿದ್ಲು. Shri son of MLA Manohar ಎಂದು ಗಾಡಿಯಲ್ಲಿ ಕುಳಿತ. MLA ಮಗನ, ನೀನು ಜಾಸ್ತಿ ಕಾಡಿಸ್ದೆ ಅಂತ ನನ್ನ ಮೇಲೆ ಕೇಸ್ ಗೀಸು ಹಾಕಬೇಡ ಕಣಯ್ಯ, ಸಾರಿ ಕಣಯ್ಯ ಎಂದು ಕಾರಿನ ಕಿಟಕಿಯಲ್ಲಿ ಇಣುಕಿ ಕೇಳಿದವಳ ನೋಡಿ, ಓಕೆ it's okay ಎಂದು ಡ್ರೈವರ್ಗೆ ಕಾರ್ ತೆರೆಯಲು ಹೇಳಿದ. ನನ್ನ ಹೆಸರು ಕೇಳಯ್ಯ ಎಂದು ಕಿರ್ಚಿದ್ಲು. ಅದರ ಅವಶ್ಯಕತೆ ಇಲ್ಲ, ಮೆಂಟಲ್ ಜಾನು ಅಂದರೆ ನೆನಪಾಗುತ್ತೆ ಎಂದು ಹೋದನು. ಆತ ಹೋಗೋದೇ ನೋಡ್ತಾ, ಹೋಗು ಹೋಗು, ನಿನ್ನ ಬಳಿ ಸೌಂದರ್ಯ ಬಗ್ಗೆ ಬಾಯಿ ಬಿಡಿಸೋಕೆ ಈ ಮೆಂಟಲ್ ಜಾನು ಆಗಾಗ ಸಿಗ್ತಾನೆ ಇರ್ತಾಳೆ ಎಂದ್ಕೊಂಡ್ಲು ಅಮ್ಮು. ಇಷ್ಟು ಹೊತ್ತು ದೂರದಲ್ಲೇ ಇದ್ದು ಎಲ್ಲವನ್ನೂ ನೋಡ್ತಾ ಇದ್ದ ಸಂತು ಅವಳ ಬಳಿ ಬಂದು, ರೀ ಅಮ್ಮು, ಹುಷಾರಾಗಿದ್ದೀರಾ ತಾನೆ? ಕೈಗೇನಾದರೂ ಗಾಯ ಆಯ್ತಾ ಎಂದು ಅವಳ ಕೈ ನೋಡುವಾಗ, ಈ ಅಮ್ಮು ತುಂಬ ಹುಷಾರಿದ್ದಾಳೆ ಪಿಟಿ ಮೇಷ್ಟ್ರೆ, ನಂಗೇನಾದರೂ ಮಾಡ್ಕೊಳ್ಳೋ ಹಾಗೆ ಬಿದ್ದಿಲ್ಲ ಬಿಡಿ ಎಂದು ನಕ್ಕಳು. ಅವನು ನಿಮ್ಮನ್ನು ಹೊತ್ತಿದ್ದು ಸಾಯಿಸೋಕ್ಕಾಗಲಿಲ್ಲ ರೀ ಎಂದ. ಬೇರೆ ದಾರಿ ಇರಲಿಲ್ಲ ಪಿಟಿ ಮೇಷ್ಟ್ರೆ, ಬೇಟೆಯಾಡುವಾಗ ಇವೆಲ್ಲ ಮಾಡಬೇಕು ಎಂದಳು ಕೆಂಡೆ ಹಿಂಡುತ್ತಾ. ಆದರೂ ಅಮ್ಮು, ಅವನಿಗೆ ಡ್ರಾಮಾ ಬಗ್ಗೆ ಗೊತ್ತಾದರೆ ಏನಾದರೂ ಪ್ರಾಬ್ಲಮ್ ಆಗ್ಬೋದೇನೋ, ನಿಮಗೇನಾದರೂ ತೊಂದರೆ ಆದರೆ ಎಂದು ಕಾಳಜಿಯಿಂದ ಕೇಳಿದವನ ಕೈ ಹಿಡಿದು, ಅದೆಲ್ಲ ಏನೂ ಆಗೋದಿಲ್ಲ, ಇನ್ನೆರಡು ಬಾರಿ ಸಿಕ್ಕಿದ್ರೆ ಸಾಕು, ಅವನು ನಮ್ಮ ಹಳ್ಳಕ್ಕೆ ಬಿದ್ದೇ ಬೀಳ್ತಾನೆ, ಆಗ ಸತ್ಯ ಗೊತ್ತಾಗುತ್ತೆ ಎಂದಳು. ನಿಮ್ಮಲ್ಲಿ ನನಗೆ ಹೆಚ್ಚು ಹಿಡಿಸಿದ ಗುಣನೇ ಇದು ಅಮ್ಮು, ಬೇರೆಯವ್ರಿಗಾಗಿ ಎಂತ ಹರಿಸ್ಬೇಕಾದ್ರೂ ತಗೊಳ್ತೀರಾ. You are too good, I am very happy and proud to be your life partner ಎಂದ. ಇನ್ನೂ ಆಗಿಲ್ಲ, ಅಪ್ಕಮಿಂಗ್ ಲೈಫ್ ಪಾರ್ಟ್ನರ್ ಅನ್ಬೇಕು ಎಂದು ಹಾಸ್ಯ ಮಾಡಿ ನಕ್ಕಳು. ಜ್ಯೋತಿಷರ ಬಳಿ ಬಂದು ಒಳ್ಳೆ ಮುಹೂರ್ತಗಳನ್ನು ಹಾಕಿಸ್ಕೊಂಡು ಮನೆಗೆ ಹೊರಟಿದ್ರು ಲಕ್ಕಿಚಾರು. ಮನೆಯಲ್ಲಿ ಕೆಲ ಮುಹೂರ್ತಗಳನ್ನು ನೋಡಿ ಇವತ್ತಿಂದ ಒಂದು ತಿಂಗಳಿಗಿದ್ದ ಅತಿ ಸಮೀಪದ ಮುಹೂರ್ತವನ್ನೇ ಒಪ್ಪಿದ್ರು. ಹಾಗೆಯೇ ಉಂಗುರ ಬದಲಿಸಿಕೊಳ್ಳಲು ಮುಂದಿನ ಶುಕ್ರವಾರವನ್ನೇ ಆಯ್ಕೆ ಮಾಡಿದ್ರು. ಸಾನ್ವಿ, ನಿಂಗೆ ಈ ದಿನಾಂಕಗಳು ಒಪ್ಪಿಗೆ ಇದೆಯಾ ಎಂದು ಚಾರು ಸಾನ್ವಿನ ಕೂಡ ಒಂದು ಮಾತು ಕೇಳಿದಾಗ, ನೀನು ಏನು ಮಾಡಿದ್ರೂ ಒಳ್ಳೇದನ್ನೇ ಮಾಡ್ತೀಯ ಚಾರು, ನೀನು ಹಾಕ್ಸಿರೋ ಡೇಟ್ ಅಂದಮೇಲೆ ಸರಿಯಾಗೇ ಇರುತ್ತೆ, ನನಗೆ ಒಪ್ಪಿಗೆ ಇದೆ ಎಂದಳು. ಎಲ್ಲರಿಗೂ ತೃಪ್ತಿ ಆಯಿತು. ಮತ್ತೆ ಮುಂದಿನ ಶುಕ್ರವಾರವೇ ನಿಶ್ಚಿತಾರ್ಥ ಅಂತ ಕಾಳಿ ಬಳಿಯೂ ಒಂದು ಮಾತು ಹೇಳಿಬಿಡೋಣ, ಅವ್ರು ಒಪ್ಪಿದ ನಿಶ್ಚಿತಾರ್ಥಕ್ಕೆ ತಯಾರಿ ಮಾಡಿಕೊಡೋಣ ಎಂದ ಮಡದಿ ಮಾತಿಗೆ ಇಲ್ಲ ಎನ್ನದೆ ಲಕ್ಕಿ ಕೂಡ ಒಪ್ಪಿದ. ನಾನು ಕಾಳಿ ಅವರಿಗೆ ಡೇಟ್ಸ್ ಹೇಳ್ತೀನಿ ಎಂದು ಫೋನ್ ಮಾಡಲು ಹೋದ್ಲು ಸಾನ್ವಿ. ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ತಲ್ಲೀನರಾದರು. ಲಕ್ಕಿ ಮಾತ್ರ ಚಾರು ಮೊಗದಲ್ಲಿದ್ದ ನಗು ನೋಡ್ತಾ, ವೈಫಿ are you happy ಎಂದ. ಅವನಿಗೆ ಅವನ ಹೆಂಡತಿಯ ಖುಷಿಯೇ ಮುಖ್ಯ. ಹೌದು ಅಸುರ, ನಾನು ತುಂಬ ಖುಷಿಯಾಗಿದ್ದೀನಿ. ನಮ್ಮ ಮನೆಯ ಯಾರ ಮದುವೆಯಲ್ಲೂ ನಾನು ಖುಷಿಯಾಗಿರಲಿಲ್ಲ, ಯಾವ ಶಾಸ್ತ್ರವನ್ನು ಹೆಚ್ಚು ಸಂತೋಷದಿಂದ ಆಚರಿಸಿರಲಿಲ್ಲ. ಈಗ ಪ್ರತಿಯೊಂದು ಶಾಸ್ತ್ರವನ್ನು ತುಂಬ ಖುಷಿಯಿಂದ ಆಚರಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಈಗ ಎಲ್ಲ ಕಷ್ಟಗಳು ನಮ್ಮಿಂದ ದೂರ ಆಗಿದೆ, ಬರೀ ಸಿಹಿ ತಿನಿಸುಗಳೇ ಮುಂದಿವೆ. ನನಗೆ ತುಂಬ ತುಂಬ ಖುಷಿ ಆಗ್ತಿದೆ ಎಂದವಳ ಮೊಗ ಪಳಪಳ ಎಂದು ಹೊಳಿತಿದೆ. ಇತ್ತೀಚೆಗೆ ಅವಳ ಮುಖದಲ್ಲಿ ಏನೋ ಒಂಥರ ಹೊಸ ಕಳೆ ಮೂಡಿ ಬರ್ತಿದೆ. ಅದನ್ನು ಲಕ್ಕಿ ಸೂಕ್ಷ್ಮವಾಗಿ ಗಮನಿಸಿದ್ದಾನೆ. ವೈಫಿ, ನಿನ್ನ ಖುಷಿಯೇ ನನ್ನ ಖುಷಿ ಕೂಡ. ಆದರೆ ಏನು ಸಿಕ್ಕಾಪಟ್ಟೆ ಗ್ಲೋ ಕಾಣಿಸ್ತಿದ್ಯಾ? ಈ ಹಳ್ಳಿಗೆ ಬಂದ ಪ್ರಭಾವನ? ಫೇಸ್ ಕ್ರೀಮ್ ಗೀಮ್ ಏನಾದರೂ ಚೇಂಜ್ ಮಾಡಿದ್ಯಾ ಈ ಅಸುರನ ತಲೆ ಕೆಡ್ಸೋಕೆ ಎಂದು ಅವಳ ಮುಂಗುರುಳನ್ನ ಹಿಂದೆ ಸರಿಸುತ್ತಾ ಕೇಳಿದ. ಹಳ್ಳಿ ವಾತಾವರಣವೇ ಆಗಿದೆ ಅಸುರ, ಮನಸ್ಸಿನಲ್ಲಿ ಖುಷಿ ಹೆಚ್ಚಿಸುತ್ತೆ, ಆ ಖುಷಿ ಮುಖದಲ್ಲಿ ಕಾಣುತ್ತೆ ಅಷ್ಟೆ. ಬಿಡು, ಬೇರೆ ಕೆಲಸ ಇದೆ ಎಂದು ಮೆತ್ತಗೆ ಬಿಡಿಸಿಕೊಂಡು ಹೊರಟವಳ ಬಿಡದೆ ಬೆನ್ನಿಗಪ್ಪಿ ಹೆಗಲ ಮೇಲೆ ತನ್ನ ಗಲ್ಲ ಊರಿ, ಏನೋಪ್ಪ ಹಳ್ಳಿಗೆ ಬಂದರೆ ನೀನು ಖುಷಿಯಾಗಿರ್ತೀಯ ಅಂತ ಖುಷಿ ಪಡಬೇಕು ಅಥವಾ ನಿನ್ನ ಕೈಗೆ ಸಿಗಲ್ಲ ಅಂತ ದುಃಖ ಪಡಬೇಕು ಗೊತ್ತಾಗ್ತಾ ಇಲ್ಲ. ನನಗಂತೂ ನಿನ್ನ ಕೈಗೆ ಸಿಕ್ಕಿಲ್ಲ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ವೈಫಿ, I hate you ಎಂದು ಸಣ್ಣ ಮಗುವಿನ ಹಾಗೆ ಚಾಡಿ ಹೇಳಿದಾಗ, ಎಲ್ಲಿ ಹೋಗ್ತೀನಿ ನಾನು? ಇಲ್ಲೇ ನೀನು ಮುಂದೆಯೇ ಇಲ್ವಾ? ಹಳ್ಳಿಯಲ್ಲಿ ಹಾಯಾಗಿ ಮಲಗಿರೋಕ್ಕಾಗತ್ತಾ? ಕೆಲಸ ಹೆಚ್ಚಿರುತ್ತಪ್ಪ. ನನ್ನ ಅಸುರನಿಗೆ ಮೋಸ ಮಾಡಬಾರ್ದು ಅಂತಲೇ ಆಗಾಗ ಹೀಗೆ ಕೈಗೆ ಸಿಗೋದು ತಾನೇ ಎನ್ನುತ್ತಾ ಅವನ ಕಡೆ ತಿರುಗಲು, ಅಷ್ಟೇನಾ, ಆಗಾಗ ಈ ಥರ ಏನಾದರೂ ಕೊಡ್ತಾ ಇರಬೇಕಪ್ಪ ಎಂದು ಮೆತ್ತಗೆ ತುಟಿಗೆ ಮುತ್ತಿಟ್ಟ. ಹಸುರ ಎಂದು ರಾಗ ಎಳೆದು ಒಂದು ಸಣ್ಣ ಏಟು ಕೊಟ್ಟು, ಎಲ್ಲಿ ಬಿಡ್ತೀಯ ನಿನ್ನ ಹಸುರ ಬುದ್ಧಿನ ಎಂದು ಎಂದಿನಂತೆ ಅವಳ ಡೈಲಾಗ್ ಹೇಳಿ ಹೋದಳು. ಇವರನ್ನ ನೋಡ್ತಾ ಕಾಳಿಗೆ ಕರೆ ಮಾಡುವ ಸಾನ್ವಿ, ಮುಂದಿನ ಶುಕ್ರವಾರ ನಮ್ಮ ಉಂಗುರ ಬದಲಾಗೋಕ್ಕೂ ಮುಂಚೆ ದಚ್ಚು ಮಾವ ಚಾರುನ್ ಕಳ್ಕೊಂಡು ಅನಾಥ ಆಗಿರ್ಬೇಕು, ಹಾಗೇನಾದರೂ ಮಾಡು ಎಂದಳು ಗಡುಸಾಗಿ ಹೊಟ್ಟೆ ಕಿಚ್ಚಿನಿಂದ. ಲೇ ಏನು ಧಮ್ಕಿ ಹಾಕ್ತಿದ್ಯಾ? ನಾಲ್ಕು ಬಿಟ್ಟ ಅಂದರೆ ಹಣೆಗೆಲ್ಲ ಒಂದಾಗ್ಬಿಡ್ಬೇಕು. ನೀನೇನಿದ್ರು ನಾನು ಹೇಳ್ದಂಗೆ ಮಾಡೋಳು. ಸೇಡ್ ನಂದು, ಆ ಲಕ್ಕಿ ನೋವಲ್ಲಿ ಅರೆ ಹುಚ್ಚ ಆಗೋದು ಆಗಿರೋದು ನೋಡೋ ಆಸೆ ನಂದು. ಆ ರೀತಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇರೋದು ನಾನು. ಚಾರುನ್ ಮುಂದೆ ಇಟ್ಕೊಂಡು ಆಟ ಆಡೋ ಪ್ಲ್ಯಾನ್ ನಂದು. ಜಾಸ್ತಿ ಬೀಗಿದ್ರೆ ಸರಿಗಿರಲ್ಲ ಎಂದವನ ಮಾತಿಗೆ ಹಣೆ ಚಿಚ್ಕೊಂಡು, ಆದರೆ ಕೆಲಸ ಸುಲಭವಾಗೋಕೆ ನಾನು ಕೊಟ್ಟಿರೋದು ಪ್ಲ್ಯಾನು ನೆನಪಿರ್ಲಿ ಎಂದಳು. ಗೊತ್ತಿದೆ, ಅದಕ್ಕೆ ಇನ್ನೂ ಬದುಕಿದ್ಯಾ, ಇಲ್ಲ ಅಂದಿದ್ರೆ ನರಕ ತೋರಿಸ್ತಿದ್ದೆ ಎಂದವನ ಮಾತಿಗೆ ಎದುರಾಕಿಕೊಳ್ಳಲು ಕಷ್ಟವೆನಿಸಿ, ಆಯಿತು ಮಾರಾಯ, ನೀನೇ ಗ್ರೇಟ್, ಈಗೇನು ಮಾಡಬೇಕು ಅದನ್ನು ಹೇಳು ಎಂದ್ಲು. ಅವಳಿಗೇನೋ ಪ್ಲಾನ್ ಹೇಳ್ದ. ಅದಕ್ಕೆ ತಲೆಯಾಡಿಸಿ, ಆಯಿತು ಹಾಗಾದರೆ ಶುಕ್ರವಾರ ಚಾರುಗೆ ಅಂತ್ಯ ಅನ್ನು ಎಂದಾಗ, ನಾನು ಹೇಳ್ದಂಗೆ ಮಾಡು. ತನ್ನ ಕಣ್ಣೆದುರ ತನ್ನ ಹೆಂಡತಿ ಸತ್ಲು ಅಂತ ನಿಂತಲ್ಲೇ ಹುಚ್ಚ ಆಗ್ತಾನವನು. ಆಗ ನನಗೂ ನಿನಗೂ ಇಬ್ರಿಗೂ ತೊಂದರೆ ಆಗಲ್ಲ ಎಂದ. ಹಾಗೆ ಮಾಡ್ತೀನಿ, ಚಾರು ಮುಗ್ಧತೆಯೇ ನನ್ನ ಅಸ್ತ್ರ ಎಂದ್ಕೊಂಡು ಊರಿನ ಬಸವ ನಿನಗೆ ಆಹುತಿ ಕೊಡ್ತೀನಿ, ದೊಡ್ಡ ಮನೆ ಸೊಸೆನಾ ಎಂದು ನಕ್ಕಳು. ಮುಂದೆ ಊರಿನ ಬಸವನಿಗೆ ಚಾರುನ ಬಲಿ ಕೊಡ್ತಾಳಂತೆ ಕೋತಿ ಮರಿ. ಇದು ಸಾಧ್ಯನಾ? ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಬಸ್ಯ ವೈಫಿಯಲ್ಲಿ ಬೀಬಿ ಕೇಳಿದಾಗ, ಅಣ್ಣಯ್ಯ ನೀವು ಅತ್ತಿಗೆ ಅಮ್ಮನ ಜೊತೆನಾಗೆ ಹೋಗಿದ್ದೀರಾ ಅನ್ಕೊಂಡ್ವಿ ನಾವು ಎಂದ ಬಸವ. ವಾಟ್, ಅವಳು ನಿಮ್ಮ ಜೊತೆಗೆ ಬರಲಿಲ್ವಾ? ಬೀಬಿ ಎದೆಯಲ್ಲಿ ಸಂಶಯ ಮೂಡಿತ್ತು. ಅಷ್ಟರಲ್ಲಿ ಊರಿನ ಹಿರಿಯರು ಊರಿನ ಮುಂಭಾಗದಿಂದ ಊರಿನ ಬಯಲು ಬಸವಣ್ಣ ಮದುವೆರಿ ಊರನ್ನು ಧ್ವಂಸ ಮಾಡ್ತಿದೆ, ಓಡ್ರಪ್ಪ ಓಡ್ರಿ ಎನ್ನುವ ಕೂಗು ಕೇಳಿತ್ತು. ಚಾರು ಏನಾದರೂ ಊರ್ ಬಾಗಿಲ ಕಡೆಗೆ ಹೋಗಿದ್ರೆ ಹೋಗಿ ತೊಂದರೆ ಆಯ್ತಾ ಹೇಗೆ ಎಂದುಕೊಂಡ. ಕತೆ ಬಗ್ಗೆ, ಸಂಚಿಕೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರಿಬೇಡಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.